ಚೆನ್ನಾಗಿದ್ದೀರಾ? ನಮಸ್ತೆ. ಹಾಕೊಳ್ಳಿ ಹಾಕೊಳ್ಳಿ. ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಹನುಮಂತಪುರ ಬಿಲ್ಲಿಂಗ್ ಕೋಟೆ ನೆಲಮಂಗಲ ಹತ್ರ ಸರ್, ಹನುಮಂತಪುರ ಬಿಲ್ಲಿಂಗ್
ಎಲ್ಲಿ ಬರುತ್ತೆ? ಹನುಮಂತಪುರ. ಹಾ ಹಾ ಹಾ. ಯಾರಿವರು?
ಸರ್. ಇಲ್ಲೇ ನಮ್ಮೂರ್ ಮಗ್ಲಾಗೇನೆ ಕೆರೆಕತ್ನೂರ್ ಅಂತ ಇದ್ರು, ಅಲ್ಲಿ ಮನೆ ಕಂಡಿದ್ರು.
ಹಾ,
ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಅಲ್ಲೇ ಇದ್ರು.
ಎಲ್ಲಿ ಮಲಗ್ತಾ ಇದ್ರು?
ಬೇ ಕಾಂಪೌಂಡ್ ಮಗ್ಲಾಗ ಬೇಲಿ ಇತ್ತು ಸರ್, ಆ ಬೇಲಿ ಒಳಗೆ ಮನೆ ಕಾಣೋರು. ಊಟ ನಾಷ್ಟ ಏನೂ ಇಲ್ಲ
ಹ್ಮ್ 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 ಎಷ್ಟಿರ್ಬೋದು ಏಜ್ ಅಣ್ಣ?
ಸರ್. ನಮ್ ಅವ್ರ ಪೊಲೀಸವ್ರ ಲೆಕ್ಕಾಚಾರದಾಗ ನೋಡ್ರಿ ಇಪ್ಪತ್ತರಿಂದ ಮೂವತ್ತೈತೆ ಅಂತಂತಾರೆ, ಅವ್ರು ನೋಡ್ರೆ ಹದಿನೆಂಟು ಅಂತ ಅಂತಾರೆ.
ಹಾ ಆಯ್ತು, ಓಕೆ, ಮಾತಾಡ್ತೀನಿ ಅದ್ರ ಬಗ್ಗೆ. ಅಮ್ಮ ನಮಸ್ತೆ,
ಹ್ಮ್
ಏನ್ ಹೆಸರು?
ಸುಧಾ.
ಸುಧಾ.
ಹ್ಮ್
ಯಾವ ಊರಮ್ಮ?
ಸರ್ಪು.
ಸುರ್ಪುರ್.
ಹ್ಮ್ ಅಲ್ಲೇ ಬರು.
ಎಲ್ಲಿ ಬರುತ್ತೆ? ಹೌದಾ?
ಹ್ಮ್
ಯಾಕೆ ಮನೆಯಿಂದ ಆಚೆ ಇದ್ದೀರಾ? ಹ, ಎಷ್ಟು ಓದಿದ್ದೀರಾ ನೀವು?
ಓದಿ
ಓದಿಲ್ಲ. ಅಪ್ಪ ಹೆಸರೇನು?
ಗುರ್ಸಿದ್ದ.
ಗುರುಸಿದ್ದಪ್ಪ. ಯಾವ ಊರು?
ಹ್ಮ್
ಯಾವ ಊರು ಅಪ್ಪದು?
ಅದೇ
ಅದೇ ಊರು. ಅಮ್ಮದು?
ಮುಂದೆ ಅದೇ.
ಅದೇ ಊರಾ? ಬನ್ನಿ ಕೆಳಗ್ ಬನ್ನಿ, ಬನ್ನಿ ನಮ್ಮ ಮನೆಗೆ ಹೋಗೋಣ.
ಏಕೆ?
ನಮ್ಮ ಮನೆಗೆ ಬರಲ್ವಾ? ಹ? ಬರಲ್ವಾ ನಮ್ಮ ಮನೆಗೆ? ಬನ್ನಿ ಬನ್ನಿ ಸರ್. ನಿಮ್ ಫ್ರೆಂಡ್ ಇವರು, ಮಾತಾಡ್ಸಿ ಅವ್ರನ್ನ, ಮಾತಾಡ್ಸಿ. ಬಿಸ್ಕೆಟ್ ಎಲ್ಲ ತಂದಿದ್ದೀರಾ ನಮ್ಗ? ಕೊಡಲ್ವಾ? ಹ, ಎರಡೇನಾ?
ಹ್ಮ್ ಹ್ಮ್
ಯಾಕೆ ಸಾಕಾಗಲ್ಲ ನನ್ಗೆ ಎರಡೇ, ಹೊಟ್ಟೆ ಹಸಿವು ಜಾಸ್ತಿ ನನಗೆ. ಎರಡು ಬಿಸ್ಕೆಟ್ ಕೊಟ್ಟವ್ರೆ, ನಿಮ್ಗೂ ಬೇಕಂದ್ರೆ ಕಮೆಂಟ್ ಮಾಡಿ ಕಳಿಸ್ತೀನಿ. ಅಜಯ್ ಬನ್ನಿ ಬನ್ನಿ ಕೂತ್ಕೊಳ್ಳಿ ಸರ್, ಬನ್ನಿ ನೀವು ಕೂತ್ಕೊಳ್ಳಿ. ಊಟ ಮಾಡಿದ್ರಾ?
ಹ್ಮ್ ಹ್ಮ್ ಹ್ಮ್
ಏನ್ ಊಟ ಮಾಡಿದ್ರಿ? ಅನ್ನ ಸಾಂಬಾರು. ಯಾವ ಊರ ಹತ್ರ ಬರುತ್ತೆ ನಿಮ್ ಮನೆ? ಗೊತ್ತಿಲ್ಲ. ಅಮ್ಮ ಹೆಸರೇನು?
ನೀಲಂ.
ನೀಲಮ್ಮ. ಏನ್ ಕೆಲಸ ಮಾಡ್ತಾರೆ ಅಮ್ಮ?
ಅವ್ರ ಊರ್ಗೋ.
ಕೂತ್ಕೊಳ್ಳಿ ಅಣ್ಣ, ಅಣ್ಣ ಕೂತ್ಕೊಳ್ರಿ, ಬನ್ರಿ. ಆ ಸ್ನೇಹಿತರೆ ನಮಸ್ಕಾರ. ನಿಮ್ಮ ಹೆಸರೇನ್ರಿ? ಪುಷ್ಪ ಅಲ್ಲ?
ಸುಧಾ.
ಸುಧಾ. ಸುಧಾ. ಆ ಸ್ನೇಹಿತರೆ ನಮಸ್ಕಾರ. ಈ ಹುಡುಗಿ ಹೆಸರು ಸುಧಾ ಅಂತ. ಪಾಪ ಬಹಳ ನೋವಾಗತ್ತೆ, ಬೇಜಾರಾಗತ್ತೆ. ಇವತ್ತು ಯಾರಾದ್ರೂ ಒಬ್ರು ಹೆಣ್ಮಕ್ಳು ಬೀದಿಲಿ ಮಲಗಿದಾರೆ ಅಂದ್ರೆ ನಮ್ಮನೆ ಹೆಣ್ಮಕ್ಳಲ್ವಲ್ಲ ಬಿಡುಗುರು, ಏನ್ ಬೇಕಾರ ಆಗ್ಲಿ ಅನ್ನೋ ಕಾಲ ಇದು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಯ್ತಂತೆ ಒಂದು ಬೇಲಿ ಒಳಗಡೆ ಈ ವ್ಯಕ್ತಿ ಈ ತಾಯಿ ಮಲಗ್ತಾ ಇದ್ರಂತೆ. ಅದನ್ನ ಕಂಡಂತ ಒಬ್ರು ಬ್ರದರು ಇಮ್ಮಿಡಿಯೇಟ್ ಆಗಿ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ, ಕೊಡಿ ಸರ್ ಇಲ್ಲಿ ಸ್ಟೇಷನ್ ಲೆಟರ್ನ ಮಾಡಿ. ತುಂಬಾ ಶ್ರಮ ಇದು, ತುಂಬಾ ಕಷ್ಟ, ಅಷ್ಟು ಈಸಿ ಆದಂತ ವರ್ಕ್ ಅಲ್ಲ. ಅದ್ರಲ್ಲೂ ಒಬ್ಬ ಜೆಂಟ್ಸ್ ನ ಬೇಕಾದ್ರೆ ಕರ್ಕೊಂಡ್ ಬಂದ್ಬಿಡ್ಬೋದು, ಒಂದು ಲೇಡಿನ ಸೇವ್ ಮಾಡಿ ಕರ್ಕೊಂಡ್ ಬರೋದಿದೆಯಲ್ಲ ಅದಂತೂ ತುಂಬಾ ಕಷ್ಟ. ಅದು ಆಲ್ರೆಡಿ ಅವ್ರು ಅನುಭವಿಸಿರ್ತಾರೆ. ಸರ್, ಇವ್ರ ಇವ್ರು ಇವ್ರು ಹೇಗ್ ಗೊತ್ತು ನಿಮ್ಗೆ?
ಸರ್ ಏನಿಲ್ಲ, ನಾವು ಅಂಗಡಿ ಕಡೆ ಹೋಗ್ಬೇಕಾದ್ರೆ ಬೈಲಲ್ಲಿ ಕಾಂಪೌಂಡ್ ಮೊದ್ಲೇ ಇದ್ರು ಸರ್.
ಹಾ
ಸುಮಾರು ನಾನು ಅಂಗಡಿಗೆ ಹೋದಾಗೆಲ್ಲ ಇವರೇ ಕಾಣೋರು. ಚಳಿ ಆಯ್ತು ಅಂದ್ರೆ ಬಂದ್ ಬಿಸ್ಲಾಗ್ ಕುಂತ್ಕೊಳೋರು, ಇಲ್ಲಾಂದ್ರೆ ಹೋಗಿ ಅದ್ರ ಒಳಗಡೆ ಇರೋರು. ಆ ಕೊರೆಗೂ ಅಲ್ಲೇ ಮನಿಕೊಳೋರು.
ಹಾ
ಊಟ ನಾಷ್ಟ ಏನು ಇಲ್ಲ ಸರ್.
ಹಾ ಹಾ
ಬೆಳಗ್ಗೆ ಕರ್ಕೊಂಡೋಗಿ ಊಟ ನಾಷ್ಟ ಕೊಡ್ಸಿ, ಬಿಸ್ಕೆಟ್ ಎಲ್ಲ ಕೊಡ್ಸಿ, ಅಣ್ಣವ್ರು ಅಷ್ಟೇ, ಅವರು ಬರ್ಬೇಕಾದ್ರೆ ಎರಡು ಬಿಸ್ಕೆಟ್ ಕೊಡ್ಸ್ಕೊಂಡು ಕರ್ಕೊಂಡ್ ಬಂದಿರೋ ಸರ್.
ಹಾ ಕರ್ಕೊಂಬಂದ್ರಿ.
ಹಾ
ಈ ಇವ್ರನ್ನ ರಕ್ಷಣೆ ಮಾಡ್ಬೇಕು ಅಂತ ತಮ್ಗೆ ಯಾಕೆ ಅನ್ನಿಸ್ತು?
ಸರ್, ನಮ್ಮನೆಗೆ ಅಕ್ಕ ತಂಗಿದಿರಿಲ್ಲ ಸರ್ ನನ್ ಜೊತೆ ಇರೋದಿಬ್ರು, ನಾನು ನನ್ನ ತಮ್ಮ.
ಹಾ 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 ಹಾ
ಏನು ಮಾಡಕ್ಕಾಗಲ್ಲ ಸರ್, ಅಕ್ಕ ತಂಗಿದಿರು ನೋಡ್ಬೇಕಷ್ಟೇ ನಾವು.
ಹಾ ಈಗ ಈ ಇವ್ರನ್ನ ಕರ್ಕೊಂಡ್ ಬರ್ಬೇಕಾದ್ರೆ ನಿಮ್ಗೆ ಸಾಕಷ್ಟು ಸಮಸ್ಯೆಗಳು ಬಂದಿರುತ್ತೆ.
ಬಂದಿರುತ್ತೆ ಸರ್, ಅವೆಲ್ಲ ಹೇಳ್ಕೊಳಕ್ಕಾಗಲ್ಲ, ಅವೆಲ್ಲ ಹೇಳ್ಕೊಳಕ್ಕಾಗಲ್ಲ ಸರ್.
ಆದ್ರೂ ಈಗ ಇವ್ರನ್ನ ರಕ್ಷಣೆ ಮಾಡಕ್ ಹೋದಾಗ ನಿಮ್ಗೆ ಆ ಏನ್ ಅನ್ನಿಸ್ತು, ಇದು ಮಾಡ್ಬೋದು ಅನ್ನಿಸ್ತಾ?
ಸರ್ ನನ್ ಕೈಯಲ್ಲಿ ಆಗೋಷ್ಟು ನಾನು ಮಾಡಿದ್ದೀನಿ ಸರ್ ಅಷ್ಟೇ.
ಹಾ
ನಾನು ಇನ್ನೇನು ಬೇಡ, ನನ್ನ ಕೈಯಲ್ಲಿ ಆಗೋಷ್ಟು ನಾನು ಮಾಡಿದ್ದೀನ, ನನ್ನ ಮನ್ಸಿಗೆ ನನ್ನ ನೆಮ್ಮದಿ ಎಲ್ಲರಿಂದ ಸಿಕ್ತು ಸರ್.
ಹಾ ಹಾ ನಿಮ್ಗೆ ಸಪೋರ್ಟ್ ಸಿಗ್ತಾ ಎಲ್ಲರಿಂದ? ಹಾ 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 ಹಾ
ಆದ್ರೆ ಒಂದು ಇಬ್ರು ಮೂವರು ಹೇಳಿದ್ರು, ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿಲ್ಲ ಸರ್.
ಹಾ ಏನಂದ್ರು ಸರ್ ನಿಮ್ಗೆ ಅನ್ಸಿರೋ ಪ್ರಕಾರ?
ಏನನಾಯ್ತು ಅಂದ್ರೆ ನಿಮ್ಮ ಮೇಲೆ ಬರುತ್ತೆ ಹಂಗ ಹಿಂಗೆ ಅಂತಂದ್ರೆ ಅವಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಂಡಿಲ್ಲ ಸರ್.
ಹಾ ಹಾ
ಈಗ ನಮ್ಮನೆ ಹೆಂಡತಿ ಮಕ್ಳು ಯಾರೇ ಆಗಿರ್ಲಿ, ಇಲ್ಲಾಂದ್ರೆ ಅಕ್ಕ ತಂಗಿದಿರೇ ಬೇರೆ ಕಡೆ ಹೊರಟೋದ್ರು, ಬೇರೆ ಜನ ಕರ್ಕೊಂಬರೋದೇ ಅಲ್ವಾ, ಬಂದೇ ಬರ್ತಾರೆ.
ಹಾ ಹೌದು ಹೌದು ಹೌದು.
ನಮ್ ಕೈಯಲ್ಲಿ ಆಗಷ್ಟು ನಾವು ಮಾಡಿದೀವಿ ಸರ್, ಅದು ಬಿಟ್ಟು ಇನ್ನೇನು ಇಲ್ಲ ಸರ್.
ಏನ್ ಕೆಲಸ ಮಾಡ್ತೀರಾ ನೀವು?
ನಾನು ಕೂಲಿನೂ ಮಾಡ್ತೀನಿ, ಗಾಡಿನೂ ಓಡಿಸ್ತೀನಿ ಕೂಲಿ
ಕೂಲಿ ಕೆಲಸ ಮಾಡ್ತೀರಾ. ಆದ್ರೆ ದೇವ್ರ ಮೆಚ್ಚ ಕೆಲಸ ಮಾಡಿದ್ರ ಯಾರ್ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ. ನೋಡಿ, ಈ ಪ್ರಪಂಚ ಹೆಂಗೆ ಗೊತ್ತಾ, ಒಳ್ಳೆ ಕೆಲ್ಸನೂ ಮಾಡಲ್ಲ, ಮಾಡೋರ್ನು ಬಿಡಲ್ಲ. ಈಗ ನಿಮ್ಮನ್ನು ಅಷ್ಟೇ, ಇವ್ರನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಸಾವಿರ ಪ್ರಾಬ್ಲಮ್ ಬಂದು ನಿಮ್ಗೆ ಎದುರಾಗಿರುತ್ತೆ. ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್. ಯಾಕೆ ಕರ್ಕೊಂಡು ಹೋಯ್ತೀಯಾ, ನಿನ್ಗೆ ಯಾಕೆ ಬೇಕಿದೆಲ್ಲ, ಹಾ ನೀನ್ ನಾಳೆ ಏನಾರ ಆದ್ರೆ ನೀನ್ ಅನುಭವಿಸ್ತೀಯಾ ಅಲ್ವಾ? ಆದ್ರೆ ಒಂದ್ ಹೆಣ್ಮಗಳನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದೀರ ಅಂದ್ರೆ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ನನ್ಗಂತೂ ಗೊತ್ತಿಲ್ಲ. ಬಟ್ ಆದ್ರೆ ಹಿಂದೆ ನಿಂತಿರೋ ಭಗವಂತ ನಿಮ್ಗೆ ಗ್ಯಾರಂಟಿ ನಿಮ್ಗೆ ಆಶೀರ್ವಾದ ಮಾಡ್ತಾನೆ. ಅದಕ್ಕಿಂತ ಎರಡು ಮಾತು ಬೇರೆ ಇಲ್ವೇ ಇಲ್ಲ ಸರ್, ಆಯ್ತಾ? ನಿಮ್ಗೆ ಯಾರೇ ಏನೇ ಅಂದಿದ್ರು ಅವ್ರ ಪರವಾಗಿ ನಾನ್ ನಿಮ್ಗೆ ಕ್ಷಮೆ ಕೇಳ್ತೀನಿ.
ಸರ್.
ಬಹಳ ಅದ್ಭುತವಾದಂತ, ಇಲ್ಲ ತಮಾಷೆ ಅಲ್ಲ ಸರ್.
ಅವಕ್ಕೆಲ್ಲ ನಾವು ಗೆಲ್ಲುವಿಲ್ಲ.
ಯಾಕೆ ಗೊತ್ತಾ, ಅವ್ರ ಹೆಣ್ಮಕ್ಳು ಬೀದಿಲಿ ಮಲಗವ್ರೆ ಅಂದ್ರೆ ಯಾರು ತಲೆ ಕೆಡ್ಸ್ಕೊಳ್ಳಲ್ಲ ಇವತ್ತಿನ ಕಾಲದಲ್ಲಿ. ಅಂತ ನೀವು ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ರಲ್ಲ, ಅದಕ್ಕೆ ಸರ್ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಆ, ತುಂಬಾ ಒಳ್ಳೆ ಕೆಲಸ ಇದು. ಪಾಪ ನಮ್ಮ ಸ್ನೇಹಿತರು ರೋಡ್ ಮಧ್ಯದಲ್ಲಿ ಹೇಳಿದ್ರು, ಈ ತರ ಸ್ಟೇಷನ್ ಹೋಗ್ತಾ ಇದೀವಿ, ಆಟೋದಲ್ಲಿ ಹೋಗಿ ಬಿಟ್ಬಿಟ್ಟು ಬರೋಣ ಅಂದ್ರು.
ಹಾ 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 ಓಕೆ ಓಕೆ
ಆಯ್ತು ನಡಿಯಪ್ಪ ಅಂತ ಬಂದು ಬಂದ. ಏನೋ ಒಂದು ಆಶ್ರಯ ಸಿಕ್ತು ಪಾಪ ಹೆಣ್ಮಗಿಗೂ.
ಹೌದೌದು. ಈಗ ಈಗ ನಿಮ್ಮನೇಲಿ ಒಂದ್ ಸಣ್ಣ ಮಗು ಇದ್ದಿದ್ರೆ ಅಂದ್ರೆ ನಮ್ಮನೆ ಮಕ್ಳು ಅಂತಾನೆ ಭಾವಿಸೋಣ ಸರ್.
ಬಹಳ ಒಳ್ಳೇದು.
ಇಷ್ಟು ಚಿಕ್ಕ ಹುಡುಗಿ ಈ ತರ ಬೀದಿ ಬೀ ಬೇಲಿ ಒಳಗಡೆ ಮಲಗೋದು ಎಷ್ಟು ಸರಿ ಸರ್?
ಹ್ಮ್ ಆ, ಪಾಪ ಮನ್ಸು ಬಹಳ ನೋವಾಗುತ್ತೆ. ಆದ್ರೂ ಏನೋ ಒಂದು ಆಶ್ರಯ ಸಿಕ್ತು ಅನ್ನೋದು ಒಂದು ಸಮಾಧಾನ
ಯಾರೆತ್ತದು, ಯಾರೋ ಎತ್ ಮಗಳೋ ಏನೋ ಅಂತ ನಮ್ಗೊಂದು ಇದಲ್ವಾ ಸರ್, ಅಲ್ವಾ? ಸೊ ಇವ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅವ್ರ ಮನೆಯವ್ರು ಯಾರಾದ್ರೂ ಸಿಕ್ಕಿದ್ರೆ?
ಅವ್ರ ಮನೆಯವ್ರು ಯಾರನ್ನ ಸಿಕ್ತ್ರೆ ಹೋಗ್ಲಿ ಸರ್, ಹಂಗೂ ಅವ್ರ ಮನೆಯವ್ರು ಯಾರು ಸಿಕ್ಲಿಲ್ಲ ಅಂದ್ರೆ ಇಲ್ಲೇ ಇರ್ಲಿ ಸರ್, ಆ ದೇವ್ರು ನೋಡ್ಕೊಂತ.
ಅಷ್ಟೇ.
ಹೌದು.
ಆ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಪ್ರತಿಯೊಂದು ಮನೆಗೂ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವ್ರಿಗಿನ್ನೂ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ವಯಸ್ಸಿರ್ಬೋದು. ಅವ್ರು ಯಾವ ಕಾರಣಕ್ಕೆ ಈ ತರ ಆಗಿದಾರೋ ನಮ್ಗೆ ಗೊತ್ತಿಲ್ಲ. ಅವ್ರು ಶಾಲೆಗೆ ಹೋಗಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮದ್ವೆ ಆಗಿದ್ರಮ್ಮ ನೀವು? ಮದ್ವೆ ಆಗಿಲ್ಲ. ಯಾಕೆ ಮದ್ವೆ ಆಗಿಲ್ಲ? ಅಪ್ಪ ಮದ್ವೆ ಮಾಡಿಲ್ವಾ? ಯಾಕೆ? ಅಜಯ್, ಮದುವೆ ಮಾಡ್ಲಾ ನಿಂಗೆ? ರಾಜೇಶ್ ಅಣ್ಣವ್ರೆ ಬನ್ರಿ ಇಲ್ಲಿ, ಬರ್ರಿ ಇಲ್ಲಿ. ಸ್ನೇಹಿತರೆ, ತಮಾಷೆ ಅಷ್ಟೇನೆ, ಬೇಜಾರ್ ಮಾಡ್ಕೋಬೇಡಿ, ಏನಿಲ್ಲ. ದಯವಿಟ್ಟು ಕೂಡ ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡ್ಬೇಕು. ಯಾಕಂದ್ರೆ ಅವ್ರು ವಾರಸ್ದಾರರು ಎಲ್ಲಿದಾರೋ ಏನೋ ನನ್ಗೂ ಗೊತ್ತಿಲ್ಲ, ಸರಿಯಾದ ಮಾಹಿತಿ ಕೂಡ ಅವ್ರು ಕೊಟ್ಟಿಲ್ಲ. ನೋಡಿ, ಸ್ಟೇಷನ್ ಇಂದ ಲೆಟರ್ ಮಾಡಿ, ಪಾಪ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡಿಸ್ಕೊಂಡು, ನೋಡಿ ಎಷ್ಟೋ ಜನರು ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಫೋನ್ ಮಾಡ್ತೀರಾ, ಬಟ್ ಈ ತರ ಕೆಲಸ ಮಾಡೋಕ್ಕೂ ಗುಂಡಿಗೆ ಬೇಕು, ಸೊ ಧೈರ್ಯ ಬೇಕು. ಅದನ್ನ ಬ್ರದರ್ ಮಾಡಿದ್ದಾರೆ. ನನ್ ಕಡೆಯಿಂದ thank you sir ನಿಮ್ಗೆ, ನಿಮ್ಗೂ ನಿಮ್ಗೂ ಕೂಡ thank you sir. ದೇವ್ರು ಒಳ್ಳೇದ್ ಮಾಡ್ಲಿ. ಆಮೇಲೆ ಈ ವಿಡಿಯೋ ಶೇರ್ ಆಗೋದ್ರಿಂದ ಅವ್ರ ಮನೆಯವ್ರು ಯಾರಾದ್ರೂ ನೋಡ್ಬೋದು, ನೋಡಿ ಹುಡುಕೊಂಡ್ ಬರ್ಬೋದು, ಬಂದ್ ಕರ್ಕೊಂಡ್ ಹೋಗ್ಬೋದು ಅನ್ನೋ ಉದ್ದೇಶಕ್ಕೆ ಅಷ್ಟೇ ಈ ವಿಡಿಯೋ ಮಾಡ್ತಿರೋದು. ನಿಮ್ಗೆ ಸಹಾಯ ಮಾಡಿದಂತ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳ್ಸಕ್ ಇಷ್ಟಪಡ್ತೀನಿ. ಅಮ್ಮ, ಆಶ್ರಮದಲ್ಲಿ ಇರ್ತೀರಾ? ಇಲ್ಲೇ ಇರ್ತೀರಾ? ಎಲ್ಲಿರ್ತೀರಾ ಇಲ್ಲಿ? ಇವರೆಲ್ಲ ಪರಿಚಯನಾ? ಇವರು
ಅವ್ರ ಅಕ್ಕ ಅಕ್ಕ.
ನಾನು ಪರಿಚಯನಾ? ಹೆಂಗೆ? ಎಲ್ಲಿ ನೋಡಿದೀರಾ ಮುಂಚೆ ನನ್ನ? ನೋಡಿಲ್ಲ, ಇವತ್ತೇ ನೋಡ್ತಾ ಇರೋದಾ? ಚೆನ್ನಾಗಿದ್ದೀನ ಕಪ್ಪುಗೆ? ಬನ್ನಿ ನಮ್ಮ ಆಶ್ರಮ ನೋಡೋಣ ಹೆಂಗೈತೆ ಅಂತ. ಎಲ್ರನ್ನೂ ಮಾತಾಡ್ಸ್ಕೊಂಬರೋಣ ಬನ್ನಿ. ಏನ್ ಇಟ್ಕೊಂಡಿದ್ರ ಬಟ್ಟೆಲೆ? ಎಲ್ಲ ಬ್ಯಾಗಲ್ಲೆಲ್ಲ ಬಟ್ಟೆ ಇದೆಯಾ? ಯಾರು ಕೊಡ್ಸಿದ್ ಬಟ್ಟೆ?
ಇಲ್ಲ ಸರ್, ಅದು ಹಳೇದು ಇಟ್ಕೊಂಡಿದ್ರಲ್ಲ, ಅದನ್ನ ಬೇರೆ ಚೇಂಜ್ ಮಾಡ್ಕೊಂಡು ಸ್ನಾನ ಮಾಡ್ಸ್ಕೊಂಡು ಕರ್ಕೊಂಡ್ಬಂದ್ವಿ.
ಹ್ಮ್ ಹ್ಮ್ ಓ, ನೀವು ಬರುವಾಗ ಬಟ್ಟೆ ಚೇಂಜ್ ಮಾಡಿಸ್ರಿ, ಕರ್ಕೊಂಬಂದು. ಸೂಪರ್ ಸರ್, ಒಳ್ಳೇದಾಗ್ಲಿ. ಯಾಕೆ ಬೇಲಿ ಒಳಗಡೆ ಮಲ್ಕೋತಾ ಇದ್ರಿ ನೀವು? ಯಾರಾದ್ರೂ ಬೈದ್ರ ಮನೇಲಿ? ಮತ್ತೆ ಯಾರು ಬೈದ್ರಾ? ನೀವೇ ಮನೆಯಿಂದ ವಾಪ ಬಂದ್ಬಿಟ್ಟಿದ್ದೀರಾ? ಹೇಳ್ದೆ ಬಂದಿದ್ದೀರಾ? ಯಾಕೆ? ಯಾಕಮ್ಮ ಮನೇಲಿ ಬೈತಾರ? ಮತ್ತೆ ನೀವ್ ಹೇಳಿದ್ರೆ ನಾನೇನು ಬ ನಾನೇನು ಬೈಯಲ್ಲ ನಿಮ್ಗೆ. ಹೇಳಿ, ಯಾಕೆ ಬಂದ್ರಿ ಮನೆಯಿಂದ? ಹ, ಯಾಕೆ ಬಂದ್ರಿ? ಬೈತಾರ ಮನೇಲಿ? ಮತ್ತೆ ಯಾಕೆ ಬಂದ್ರಿ ಮನೆಯಿಂದ? ಹೇಳಲ್ವಾ? ಹ? ನಾಳೆ ಹೇಳ್ತೀರಾ? ಹ? ಬನ್ನಿ ನಮ್ಮ ಆಶ್ರಮ ನೋಡೋಣ ಹೆಂಗೈತೆ ಅಂತ. ಎಲ್ರನ್ನೂ ಮಾತಾಡ್ಸಿ. ಅದಕ್ಕೆ ಚೆನ್ನಾಗಿದ್ದೀರಾ?
ಹಾ
ಅಲ್ಲೇ ಇರಮ್ಮ, ಬನ್ನಿ ಬನ್ನಿ. ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂದ್ರೆ, ತುಂಬಾ ಚಿಕ್ಕ ಹುಡುಗಿ ಅನ್ನೋ ಕಾರಣಕ್ಕೆ ಈ ವಿಡಿಯೋನ ನಿಮ್ಗೆ ತೋರಿಸ್ತಾ ಇದೀನಿ. ಬಟ್ ಯಾರು ಏನೋ ಗೊತ್ತಿಲ್ಲ ಅಲ್ವಮ್ಮ? ಬನ್ನಿ ಇಲ್ಲಿ ನಿಮ್ ರೂಮ್ಗೆ ಕರ್ಕೊಂಡು ಹೋಗೋಣ. ಹೋಗಿ ಅವ್ರ ಜೊತೆ. ಯಾರವರು?
ಚಿಕ್ಕಮ್ಮ.
ಚಿಕ್ಕಮ್ಮ. ಚಿಕ್ಕಮ್ಮ ನೀವು ಒಂದ್ಸತಿ ಚಿಕ್ಕಮ್ಮ ಅಂದ್ರೆ ತಾನೇ? ಇವ್ರ್ಯಾರು? ಅಮ್ಮ ಇವ್ರ್ಯಾರು?
ಅವ್ರು ಅವ್ರು ಕೇಳು.
ಅತ್ತೆ.
ವರನ್ ವರ ಇವ್ರು ಇವ್ರ ಅಕ್ಕ.
ಇಲ್ಲಿ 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 ಇಲ್ಲಿ. ಓ ಅಕ್ಕ.
ಸೇಮ್ ಡಿಟೋ ಪೀಸ್.
ಮಾ ದಿನ ಫೋನ್ ಮಾಡ್ಕೊಡು ಫೋನ್ ಮಾಡ್ಕೊಡು ಅಂತಿದ್ದಲ್ಲ, ತಂಗಿನ ಕರ್ಕೊಂಡ್ ಬಂದಿದ್ದೀನಿ.
ಬಂದ ನೋಡಿ ಇವತ್ತು.
ಮಾತಾಡ್ಸಿ ಇಲ್ಲಿ ನೋಡಿ ಇಲ್ಲಿ ವರಮ್ಮ ಚೆನ್ನಾಗಿದ್ಯಮ್ಮ ಅನ್ನು.
ಹೆಸರು ಕೇಳ್ತಾ ಇದ್ದಾರೆ ಕೇಳು. ಅವಳ ಹೆಸರು ವರ. ಹಾ, ನಿನ್ನ ಹೆಸರು ಹೇಳು. ನಿನ್ನ ಹೆಸರು ಏನು?
ಕುತ್ಕೊಳ್ಳಿ ಇಲ್ಲೇ.
ಸುಧಾ ಅಂತ ಹೇಳು.
ಫ್ರೆಂಡ್ಸು ಕೈ ಕೊಡಿ ಅವ್ರಿಗೆ, ಇಬ್ರು ಫ್ರೆಂಡು. ಆ
ಅದು
ಬನ್ನಿ ಅಲ್ಲಿ ರೂಮ್ಗೆ. ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಒಂದು ಸಪೋರ್ಟ್ ಮಾಡಬೇಕು. ಇಷ್ಟೊತ್ತು ನಾವು ಮಾಡಿದ್ದು ಎಷ್ಟೋ ತಮಾಷೆಗಳಿರ್ಬೋದು, ಬಟ್ ಆದ್ರೆ ನಿಮ್ಗೆಲ್ಲ ಅರ್ಥ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಅಷ್ಟೇನೆ, ಬೇರೆ ಏನೂ ಇಲ್ಲ. ಇಲ್ಲಿ ಸಾಕಷ್ಟು ಜನ ಈ ರೀತಿ ನೊಂದಿರೋ ಜೀವಗಳಿದಾವೆ. ಬಟ್ ಆದ್ರೆ ನೋಡಿ, ಇನ್ನು ಇಪ್ಪತ್ತು ವರ್ಷದ ಒಳಗಡೆ ಇರ್ಬೋದು ಅವ್ರಿಗೆ. ಇಂಥವ್ರು ಬೀದಿ ಪಾಲಾದಾಗ ರಕ್ಷಣೆ ಕೊಡೋರು ಯಾರು ಇಲ್ಲ. ಅಂತವ್ರಿಗೆ ರಕ್ಷಣೆ ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ನೋಡಿ, ಪಾಪ ಕೂಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು, ಕೂಲಿ ಕೆಲಸ ಮಾಡಿದ್ರು. ಒಳ್ಳೆ ಮನ್ಸಿರುವಂತ ವ್ಯಕ್ತಿ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನ ಬೇಡ ನಮ್ಗೇನೋ ನಾವು ಬಿಟ್ಟೋಗುವಂತ ಜನಗಳ ಮಧ್ಯದಲ್ಲಿ ತುಂಬಾ ಶ್ರಮ ಬಿದ್ದು ಕರ್ಕೊಂಡ್ ಬಂದಿದ್ದೀರಾ. ದೇವ್ರು ಒಳ್ಳೇದ್ ಮಾಡ್ಲಿ. ಒಳ್ಳೆ ಜಾಗ ಕರ್ಕೊಂಡ್ ಬಂದಿದ್ದೀರಾ.
ನಾನು ಮಾಮೂಲಿ ಪ್ಲೇಸ್ ಬೇಕೆಲ್ಲ ನೋಡಿದ್ದೀನಿ.
ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫುಲ್ ಫೆಸಿಲಿಟಿ ಇದೆ, ನಂಗೆ ಅದೇ ಸಾಕು.
ಹಾ ಹಾ
ಚೆನ್ನಾಗಿ ನೋಡ್ಕೊಂತಿದ್ದೀರಾ.
thank you sir, thank you. ಹಾ, ಯಾವ ಊರು ನಿಮ್ದು?
ಹನುಮಂತಪುರ.
ಅಮ್ಮ ಹೆಂಗಿದೆ ಮನೆ? ಹೆಸರೇನಂದ್ರು? ಪುಷ್ಪ ಸುಧಾ.
ಸುಧಾ.
ಸುಧಾ ಅವ್ರೆ, ಹೆಂಗಿದೆ ಮನೆ? ಚೆನ್ನಾಗಿದ್ಯಾ? ಆರಾಮಾಗಿರ್ಬೋದಾ? ಹ ಆರಾಮಾಗಿರ್ತೀರಾ? ಹಾ ಆಯ್ತು, ವೆರಿ ಗುಡ್. ಹಾ ಆಯ್ತು, ನಿಮ್ ಮನೆಯವ್ರು ಯಾರಾದ್ರೂ ಬಂದ್ರೆ ಕಳಿಸ್ಕೊಡ್ತೀನಿ, ಸರಿನಮ್ಮ? ಒಳ್ಳೇದಾಗ್ಲಿ. ಹಾ ಆರಾಮಾಗಿ ನಿದ್ದೆ ಮಾಡು. ಹ
ಹ್ಮ್ ಗೀತಮ್ಮ ಹೇಳ್ದಂಗ್ ಕೇಳಮ್ಮ.
ಗೀತಮ್ಮನು ಬರ್ತಾರೆ ಜೊತೆಲಿ. ಏನ್ ಅನ್ಸುತ್ತಮ್ಮ ಅವ್ರನ್ನ ನೋಡಿ, ಆ ಮಗುನ?
ನಮಗೂ ಮೂರು ನನ್ನ ಮಗಳಿಗೆ ಹೆಣ್ಣು ಮಗು ಇದೆ.
ಯಾರಿಗಮ್ಮ ಈ ಹುಡುಗಿ? ನಿಮ್ ತಂಗಿ ತರನಾ? ಹಂಗಾರೆ ಚೆನ್ನಾಗಿ ನೋಡ್ಕೊಬೇಕು ಇವತ್ತಿಂದ.
ಸರಿನಾ? ತಿಂಡಿ ಬೆಳಗ್ಗೆ ಸ್ನಾನ ಎಲ್ಲ ಮಾಡಿಸ್ತೀರಿ?
ಆ ಸ್ನೇಹಿತರೆ, ಇವರು ನಾನು ಎಲ್ಲರನ್ನೂ ಅಮ್ಮ ಅಮ್ಮ ಅಂತ ಕರಿತೀನಿ. ಹಂಗಾಗಿ ಅವ್ರ ಹೆಸರುಗಳೆಲ್ಲ ನಮ್ಗೆ ಅಷ್ಟು ಜ್ಞಾಪಕ ಇಲ್ಲ. ಇಲ್ಲಿ ಯಾ ಇರೋರು ಯಾರ ಹೆಸರು ಗೊತ್ತಿಲ್ಲ. ನೆಲಮಂಗ್ಲ ಹಂಗೆ ಅಮ್ಮ ಅಮ್ಮ ಅಂತ. ಬಟ್ ಈ ಅಮ್ಮ ಇದಾರಲ್ಲ, ಬಂದಾಗ ತುಂಬಾ ಪ್ರಾಬ್ಲಮ್ ಕಷ್ಟದಲ್ಲಿ ಬಂದ್ರು. ಬಟ್ ಹೇಳ್ತೀನಿ ನಿಜ, ತುಂಬಾ ಒಳ್ಳೆ ಗುಣ ಇದೆ ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ಲಿ. ತುಂಬಾ ದೇವ್ರ ಸೇವೆ ಮಾಡ್ತಾರೆ, ಇರ್ತಕ್ಕಂಥ ಸೇವೆ ಮಾಡ್ತಾರೆ. ತುಂಬಾ ಇವ್ರ ಬಗ್ಗೆ ಒಂದ್ ದಿವಸ ವಿಡಿಯೋ ಮಾಡ್ತೀನಿ. Thank you, ಒಳ್ಳೇದಾಗ್ಲಿ.
ಮರಿ ಬೇರೆ ಇಟ್ಕೊಂಡವ್ರೆ.
ಹ್ಮ್ ಸರಿನಮ್ಮ ಸುಧಮ್ಮ,
ಬೆಳಗ್ಗೆ ಸ್ನಾನ ಮಾಡಿಸ್ತೀರಿ?
ಬಾಯ್ ಮಾಡಿ.
ಬಾಯ್. ಅಣ್ಣಂಗೆ ಏನ್ ಹೇಳ್ತೀರಾ ಕರ್ಕೊಂಡ್ ಬಂದಿರೋರ್ಗೆ?
ಅವ್ರಿಗೆಲ್ಲ ಹೇಳು, ಕೈ ಮುಗಿ.
Thank you, thank you ಅನ್ನಿ ಅವ್ರಿಗೆ.
ಎಲ್ಲಡಿಕೆ ಹಾಕ್ತೀನಿ ನೀನು?
ಕೈಯಲ್ಲೇನೋ ಮಡ್ಕೊಂಡಿದ್ದೀರಾ?
ಎಲ್ಲಡಿಕೆ
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ಏನದು?
ಎಲ್ಲಡಿಕೆ ಕಾಸು.
ಹತ್ತು ರೂಪಾಯಿ. ಏನಕ್ಕೆ? ಏನ್ ಏನ್ ತಿನ್ನಕ್ಕೆ ಕೊಡಿ, ನಾನು ಬಿಸ್ಕೆಟ್ ತಿಂತೀನಿ. ಆಯ್ತು, ಇಟ್ಕೊಳ್ಳಿ. ಹ ತಮಾಷೆ ಮಾಡಿದೆ. ಓಕೆ, thank you. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೋಡಿ ಎಷ್ಟು ಮುಗ್ಧ ಮನಸ್ಸು ಆ ಹುಡುಗಿದು, ಚಿಕ್ಕ ವಯಸ್ಸಿನ. ಸೊ ಪಾಪ ಬಹಳ ಬೇಜಾರಾಗುತ್ತೆ. ನಮಗೂ ಅಕ್ಕ ತಂಗಿದಿದ್ರೆ ಈ ತರ ಅನ್ಸಿದ್ರೆ ಹೆಂಗಪ್ಪ ಜೀವನ ಅನ್ಸುತ್ತೆ. ದಯವಿಟ್ಟು ಕೂಡ ಎಲ್ಲರೂ ಶೇರ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಒಬ್ಬ ಹೆಣ್ಮಕ್ಳು ಬೀದಿಲಿ ಮಲಗೋದನ್ನ ತಪ್ಪಿಸಿರೋರ್ಗೆ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಈ ರೀತಿ ಕಷ್ಟದಲ್ಲಿರೋಂಥವ್ರಿಗೆ ನಾವ್ ಯಾವಾಗ್ಲೂ ನಮ್ಮ ಆಶ್ರಮದ ಬಾಗಿಲು ತೆಗ್ದಿರುತ್ತೆ. ಆದ್ರೆ ತುಂಬಾ ಒಳ್ಳೆ ಕೆಲಸ ಮಾಡಿದಾರೆ ಅವರು. ದೇವ್ರು ಒಳ್ಳೇದ್ ಮಾಡ್ಲಿ. ಆದಷ್ಟು ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಯವ್ರಿಗೆ ತಲುಪ್ಲಿ. ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಹುಡ್ಕೊಂಡು ಬರ್ಲಿ, ಖಂಡಿತ ಕಳ್ಸ್ಕೊಡ್ತೀವಿ ಅವ್ರನ್ನ. ಆ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಅವ್ರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಆಗ್ಲೇ ಎಲ್ರು ಊಟಕ್ಕೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಎಲ್ರು ಚೆನ್ನಾಗಿದ್ದೀರಾ?
ಹಾ, ಎಲ್ಲ ಚೆನ್ನಾಗವ್ರಂತೆ.
ಊಟ ಮಾಡಿದ್ರಾ?
ಇನ್ನ ಇಲ್ಲ.
ಯಾಕೆ ಇನ್ನು ಲೇಟಾ?
ಹಾ,
ಹಾ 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 ಏನಮ್ಮ ನೆಲಮಂಗ್ಲ?
ಇನ್ನ ನಿಲ್ವಂತೆ ನಿಧಾನ ಅಂತೆ.
ಏನಮ್ಮ?
ಊಟ ಸಿಕ್ಕೋದು ನಿಧಾನ ಅಂತೆ.
ಹಾ, ಎಷ್ಟು ಟೈಮ್ ಇವಾಗ?
ಅದಕ್ಕಿನ್ನ ಕೂತಾರಲ್ಲ. ಐದು ಗಂಟೆ ಟೈಮ್ ನೋಡಕ್ ವಾಚ್ ಕಟ್ಟಿಲ್ಲ.
ವಾಚ್ ಕಟ್ಟಿಲ್ಲ. ಹಾ ಹಾ ಎಷ್ಟು ವರ್ಷ ಆಯ್ತು ಬಂದು?
ನಾನ್ ಬಂದ್ ಎರಡು ವರ್ಷ ಆಯ್ತು.
ಎರಡು ವರ್ಷ.
ಹಾ, ಚೆನ್ನಾಗಿದ್ದೀನಿ.
ಹೆಂಗಿದ್ಯಮ್ಮ ಎರಡು ವರ್ಷದಿಂದ? ಚೆನ್ನಾಗಿ ಅಂದ್ರೆ ಯಾವ ತರ?
ನಾನು ಊಟಕ್ಕೆ ಬಟ್ಟೆಗೆ ಏನು ತಾಪತ್ರ ಇಲ್ಲ.
ಹಾ,
ಸುಖವಾಗಿ ಉಣ್ತೀನಿ, ಸುಖವಾಗಿ ಮನೆ ಕಂತೀನಿ.
ಅಷ್ಟೇ.
ಹಾ, ಅಷ್ಟೇ.
ಹ್ಮ್ ಹ್ಮ್.
ಅಡಿಕೆಲೆ ಒಂದು ಕೊಟ್ಟೆ ತಾಕೊಂಡ್ಬಿಟ್ಟು.
ಆಹಾ, ಅಜ್ಜಿ ನೀನ್ ಹೆಂಗಿದ್ಯಾ?
ಅನ್ನ ಸಾರಂತೆ.
ಚೆನ್ನಾಗಿದ್ಯಾ ಅಜ್ಜಿ? ಯಾವ ಊರ್ ನಿಮ್ದು? ಭದ್ರಾವತಿ. ಚೆನ್ನಾಗಿದ್ದೀರಾ ಇಲ್ಲಿ ಬಂದ್ಮೇಲೆ? ಹೆಂಗಿದ್ಯಮ್ಮ ವಿಜಯಮ್ಮ? ಆ ಚೆನ್ನಾಗಿದ್ಯಮ್ಮ? ಊಟ ತಿಂಡಿ ಎಲ್ಲ ಚೆನ್ನಾಗಿದ್ಯಾ? ಹ್ಮ್ ಹ್ಮ್. ಅಮ್ಮ ನೀನ್ ಹೆಂಗಿದ್ಯಮ್ಮ? ಹಾ, ಸುಧಮ್ಮ ನೀನ್ ಹೆಂಗಿದ್ಯಾ? ಚೆನ್ನಾಗಿದ್ಯಾ? ನೋಡಿ ಎಷ್ಟೊಂದ್ ಜನ ಎಲ್ಲ ರಿಲೇಷನ್ ಸಿಕ್ಕಿದ್ರು ನಿನ್ಗೆ. ನೀನ್ ಹೆಂಗಿದ್ಯಮ್ಮ? ಓಕೆ.
ಊಟ ಮಾಡು ಮನಿಕೋ. ಎಷ್ಟ ಎಷ್ಟು ವರ್ಷ ಆಯ್ತು ಅಸ್ಸಾಂ? ನಾಲ್ಕು ವರ್ಷ ಆಯ್ತು ಬಂದು. ಹಾ, ಊರಿಗೆ ಊರಿಗೆ ಹೋಗ್ತೀಯಾ? ಊರಿಗೆ ಎಲ್ಲಿದ್ದಾರೆ ಗೊತ್ತಿಲ್ಲ. ಹ್ಮ್ ಹ್ಮ್ thank you, ಒಳ್ಳೇದಾಗ್ಲಿ. ಎಲ್ರು ಊಟಕ್ಕೆ ರೆಡಿ ಆಗ್ತಾ ಇದಾರೆ. ಸೊ ಊಟಕ್ಕೆಲ್ಲ ವ್ಯವಸ್ಥೆ ಯಾವ ತರ ಇದೆ ನೋಡಿ. ಹಾ, ಬನ್ನಿ ಕೂತ್ಕೊಳ್ಳಿ, ಎಲ್ಲ ಊಟಕ್ಕೆ ಕೂತ್ಕೊಳ್ಳಿ ನೋಡೋಣ.